ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಪುದೀನ ಕೃಷಿಯ ಬಗ್ಗೆ ಸಂಪೂರ್ಣವಂತ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಪುದೀನ ಅಂತ ಕರೆಯಲ್ಪಡುವಂತಹ ಈ ಪುದೀನ ಗಿಡಮೂಲಿಕೆಗಳ ಜಗತ್ತಿನಲ್ಲಿ ಹೆಚ್ಚು ಮೌಲ್ಯಯುತವಾಗಿರುವಂಥದ್ದು. ಇದರ ರಿಫ್ರೆಶ್ ಪರಿಮಳ ಮತ್ತು ಬಹುಮುಖ ಬಳಕೆಗಳು ಇದನ್ನು ಪಾಕಶಾಲೆ, ಔಷಧಿ ಮತ್ತು ಸೌಂದರ್ಯವರ್ಧಕ ಉದ್ದೇಶಗಳಿಗಾಗಿ ಜನಪ್ರಿಯವಾಗಿರುವಂಥದ್ದು. ಹಾಗೆಯೇ ಮಾರುಕಟ್ಟೆಯಲ್ಲಿ ಬಹಳ ಬೇಡಿಕೆ ಇರುವಂತಹ ಒಂದು ತರಕಾರಿ ಅಂತ ಕೂಡ ನಾವು ಹೇಳ್ಬೋದು. ಪುದೀನ ಕೃಷಿಯನ್ನು ಮಾಡಲಿಕ್ಕೆ ಹವಾಮಾನ ರೀತಿ ಯಾವ ರೀತಿಯಲ್ಲಿ ಇರಬೇಕು ಅಂತ ನೋಡೋದಾದರೆ, ಪುದೀನ ಕೃಷಿ ಸಮಶೀತೋಷ್ಣ ಹವಾಮಾನದಲ್ಲಿ, ಅಂದರೆ ತಂಪಾದ ತಾಪಮಾನ ಮತ್ತು ಸಾಕಷ್ಟು ಸೂರ್ಯನ ಬೆಳಕನ್ನು ಹೊಂದಿರುವಂತಹ ವ್ಯಾಪ್ತಿ ಪ್ರದೇಶದಲ್ಲಿ ಹೆಚ್ಚಿನ ರೀತಿಯಲ್ಲಿ ಬೆಳೆಯುತ್ತೆ. ಪುದೀನ ಕೃಷಿಗೆ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ನಿಂದ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ವರೆಗೆ ತಾಪಮಾನ ಇರಬೇಕಾಗತ್ತೆ. ಅಲ್ಲದೆ ಅತ್ಯುತ್ತಮವಾದಂತಹ ಬೆಳವಣಿಗೆಗೆ ಮತ್ತು ಸಾರಭೂತವಾದಂಥ ತೈಲ ಉತ್ಪಾದನೆಯಲ್ಲಿ ಖಚಿತಪಡಿಸ್ಕೊಳ್ಳಿಕ್ಕೆ ಈ ರೀತಿಯ ವಾತಾವರಣ ಸೂಕ್ತವಾಗಿರುತ್ತೆ. ಪುದೀನ ಸಸ್ಯಗಳು ತಮ್ಮ ವಿಶಿಷ್ಟ ಪರಿಮಾಣವನ್ನು ಅಭಿವೃದ್ಧಿಪಡಿಸಲಿಕ್ಕೆ ದಿನಕ್ಕೆ ಕನಿಷ್ಠ ಆರು ಗಂಟೆಗಳ ಕಾಲ ಸೂರ್ಯನ ಬೆಳಕು ಅವಶ್ಯಕವಾಗಿ ಬೇಕಾಗತ್ತೆ. ನಾವಿಲ್ಲಿ ಯಶಸ್ವಿಯಾಗಿ ಪುದೀನ ಕೃಷಿಯನ್ನು ಮಾಡಿ ಲಾಭವನ್ನು ಗಳಿಸಬೇಕು ಅಂತಂದರೆ ಸರಿಯಾದ ರೀತಿಯ ಹವಾಮಾನ ನಿರ್ವಹಣೆ ಮುಖ್ಯವಾಗಿರುತ್ತೆ. ನಾವಿಲ್ಲಿ ಪುದೀನ ಕೃಷಿಗೆ ಮಣ್ಣಿನ ಸಿದ್ಧತೆಯ ಬಗ್ಗೆ ನೋಡೋದಾದರೆ, ಇಲ್ಲಿ ನಾವು ಮುಖ್ಯವಾಗಿ ಪರಿಗಣಿಸಬೇಕಾಗಿರುವಂಥ ಅಂಶ ಏನು ಅಂತಂದರೆ ಮಣ್ಣಿನ ಪಿ ಎಚ್ ಮಟ್ಟ. ಪುದೀನ ಸಸ್ಯಗಳನ್ನು ನಾವು ಬೆಳೆಸುವಂತಹ ಸಮಯದಲ್ಲಿ ಇದು ಸ್ವಲ್ಪ ಆಮ್ಲೀಯದಿಂದ ತಟಸ್ಥ ಮಣ್ಣಿನಲ್ಲಿ, ಅಂದರೆ ಆರು ಪಾಯಿಂಟ್ ಜೀರೋಯಿಂದ ಏಳು ಪಾಯಿಂಟ್ ಐದರ ಪಿ ಎಚ್ ಮಟ್ಟದೊಂದಿಗೆ ಬೆಳೀಲಿಕ್ಕೆ ಸೂಕ್ತವಾಗಿರುವಂಥದ್ದು. ಪುದೀನಾನ ನೆಡುವ ಮೊದಲಿಗೆ ಉದ್ಯಾನ ಕೇಂದ್ರಗಳಲ್ಲಿ ಅಥವಾ ಕೃಷಿ ವಿಸ್ತರಣಾ ಸೇವೆಗಳ ಮೂಲಕ ಲಭ್ಯವಿರುವಂತಹ ಕಿಟ್ಟನ್ನು ಬಳಸಿಕೊಂಡು ಮಣ್ಣಿನ ಪಿ ಎಚನ್ನು ನಾವು ಪರೀಕ್ಷೆ ಮಾಡಿಸಬೇಕಾಗತ್ತೆ. ಇದು ಅಗತ್ಯವಾಗಿ ಮಾಡಿಸಲೇಬೇಕಾಗತ್ತೆ. ಹಾಗೆ ಪಿ ಎಚ್ ಮಟ್ಟ ಆರಕ್ಕಿಂತ ಕಡಿಮೆ ಇದ್ದರೆ ಸುಣ್ಣವನ್ನು ಭೂಮಿಗೆ ಸೇರಿಸಬೇಕಾಗತ್ತೆ. ಕ್ರಮೇಣ ಅಲ್ಲಿ ಆಮ್ಲೀಯತೆಯನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದಕ್ಕೆ ವಿರುದ್ಧವಾಗಿ ಏಳು ಪಾಯಿಂಟ್ ಐದಕ್ಕಿಂತ ಹೆಚ್ಚಿನ ಪಿ ಎಚ್ನೊಂದಿಗೆ ಮಣ್ಣು ತುಂಬ ಕ್ಷಾರೀಯವಾಗಿದ್ದರೆ ಧಾತುರೂಪದ ಗಂಧಕದೊಂದಿಗೆ ಇದನ್ನು ತಿದ್ದುಪಡಿ ಮಾಡೋದ್ರಿಂದ ಪಿ ಎಚನ್ನು ನಾವು ಕಡಿಮೆ ಮಾಡ್ಬೋದಾಗಿರುತ್ತೆ ಮತ್ತು ಪುದೀನ ಸಸ್ಯಗಳಿಗೆ ಸೂಕ್ತವಾದ ಬೆಳವಣಿಗೆಯ ಪರಿಸ್ಥಿತಿಗಳನ್ನು ನಾವು ರಚಿಸ್ಕೊಡ್ಬೇಕಾಗತ್ತೆ. ಮಣ್ಣಿನಲ್ಲಿ ಪಿ ಎಚ್ ಅಂತ ಅಂದ್ರೇನು, ಪಿ ಎಚ್ನ ಮಟ್ಟ ಎಷ್ಟರವರೆಗಿರಬೇಕು ಅನ್ನೋದ್ರ ಬಗ್ಗೆ ಈ ಹಿಂದೆ ನಾನು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಸಂಪೂರ್ಣವಂತ ಮಾಹಿತಿಯನ್ನು ನೋಡಿ ತಿಳ್ಕೊಬೋದು. ಪುದೀನ ಕೃಷಿಯನ್ನು ಮಾಡುವಂಥ ಮೊದಲು ಚೆನ್ನಾಗಿ ಬರಿದಾಗುತ್ತಿರುವಂತಹ ಮಣ್ಣಿನ ಮಿಶ್ರಣದಿಂದ ತುಂಬಿರುವಂತಹ ಬೀಜದ ತಟ್ಟೆಯನ್ನು ತಯಾರಿಸ್ಕೊಳ್ಬೇಕಾಗತ್ತೆ. ಹಾಗೆ ಪುದೀನ ಬೀಜಗಳನ್ನು ಮೇಲ್ಮೈಯಲ್ಲಿ ಸಮವಾಗಿ ಹರಡುವ ಮೊದಲು ಮಣ್ಣನ್ನು ಸ್ವಲ್ಪ ತೇವಗೊಳಿಸ್ಕೊಳ್ಬೇಕಾಗತ್ತೆ. ಅವುಗಳನ್ನ ನಿಧಾನವಾಗಿ ಬೀರಬೇಕು ಅಂತಂದರೆ ಅವುಗಳನ್ನ ತುಂಬ ಆಳವಾಗಿ ಭೂಮಿಯಲ್ಲಿ ಹೂಳಬಾರ್ದು.
ಸಣ್ಣ ಮೊಳಕೆ ಬಂದ ತಕ್ಷಣ ನಾವಿಲ್ಲಿ ಭೂಮಿಯ ಮೇಲಿರುವಂತಹ ತೇವಾಂಶದ ಮಟ್ಟವನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಹಾಗೆ ಹೆಚ್ಚು ಸೂರ್ಯನ ಬೆಳಕಿರುವಂತಹ ರೀತಿಯಲ್ಲಿ ನೋಡ್ಕೋಬೇಕಾಗತ್ತೆ. ಪುದೀನ ಸಸ್ಯಗಳು ಹರಡಲಿಕ್ಕೆ ಇಷ್ಟಪಡುವಂಥದ್ದು, ಆದ್ದರಿಂದ ಇವುಗಳಿಗೆ ಸಾಕಷ್ಟು ಜಾಗವನ್ನು ಮಾಡ್ಕೊಂಡು ಕೊಡಬೇಕಾಗತ್ತೆ. ಅದೇ ರೀತಿಯಲ್ಲಿ ನೀರು ನಿಲ್ಲದಂತೆ ಒಳಚರಂಡಿಯ ವ್ಯವಸ್ಥೆಯನ್ನು ನಾವು ಮಾಡುವಂಥದ್ದು ಉತ್ತಮ. ನಾಟಿ ಮಾಡಿದ ನಂತರ ತೇವಾಂಶವನ್ನು ಉಳಿಸ್ಕೊಳ್ಬೇಕಾಗತ್ತೆ ಮತ್ತು ಕಳೆಗಳನ್ನು ನಿಯಂತ್ರಿಸಬೇಕಾಗತ್ತೆ. ಸಾವಯವ ರೀತಿಯ ಕೃಷಿಯನ್ನು ಮಾಡುವಂಥವರು ಮಲ್ಚಿಂಗನ್ನು ಮಾಡುವಂಥದ್ದು ತುಂಬ ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಪುದೀನ ತೇವಾಂಶವುಳ್ಳ ಮಣ್ಣಲ್ಲಿ ಬೆಳೆಯುವಂಥದ್ದು, ಆದರೆ ಅತಿಯಾದ ನೀರು ಹಾಕುವಂಥದ್ದು ಬೇರು ಕೊಳೆತಕ್ಕೆ ಕಾರಣವಾಗುತ್ತೆ. ಸರಿಯಾದ ಸಮತೋಲನವನ್ನು ಸಾಧಿಸಲಿಕ್ಕೆ ನೀವು ಪುದೀನವನ್ನು ನಿಯಮಿತವಾಗಿ ನೀರು ಹಾಕುವುದು ಮತ್ತು ಮಣ್ಣಿನ ನಿರಂತರವಾಗಿ ತೇವವಾಗಿರುವಂತೆ ನೋಡ್ಕೋಬೇಕು. ಆದರೆ ನೀರಿನಿಂದ ತುಂಬಿರುವಂತೆ ನಾವಲ್ಲಿ ಪುದೀನ ಸಸ್ಯ ತೇವಾಂಶವುಳ್ಳ ಮಣ್ಣಲ್ಲಿ ಬೆಳೆಯುವಂಥದ್ದು, ಆದರೆ ಅತಿಯಾದ ನೀರು ಹಾಕುವಂಥದ್ದು ಬೇರು ಕೊಳೆತಕ್ಕೆ ಕಾರಣವಾಗಬಹುದು. ಹಾಗಾಗಿ ಸರಿಯಾದ ರೀತಿಯ ಸಮತೋಲನವನ್ನು ನಾವಿಲ್ಲಿ ಕಾಪಾಡ್ಕೊಳ್ಬೇಕಾಗತ್ತೆ. ಅಂದರೆ ಮಣ್ಣು ತಕ್ಕ ಮಟ್ಟಿಗೆ ತೇವದಿಂದಿರಬೇಕು, ಆದರೆ ನೀರಿನಿಂದ ತುಂಬಿರಬಾರ್ದು. ಹಾಗೆ ಪುದೀನ ಕೃಷಿಯಲ್ಲಿ ಕೀಟ ಮತ್ತು ರೋಗಗಳ ನಿರ್ವಹಣೆ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದಾದರೆ, ಪುದೀನ ಸಸ್ಯಗಳಿಗೆ ಹೆಚ್ಚಿನ ರೀತಿಯಲ್ಲಿ ಕಾಡುವಂಥದ್ದು ಗಿಡಹೇನು ಮತ್ತು ಜೇಡ ಹುಳುಗಳು. ಇವುಗಳನ್ನು ನಾವು ಸಾವಯವ ಕೃಷಿಯಲ್ಲಿ ಮಾಡುವಂಥದ್ದಾದರೆ ಬೇವಿನ ಎಣ್ಣೆಯನ್ನು ಸಿಂಪಡಿಸಿ ಇವುಗಳಿಂದ ರಕ್ಷಣೆಯನ್ನು ಪಡ್ಕೊಳ್ಬಹುದಾಗಿರುತ್ತೆ. ಪುದೀನ ಕೃಷಿಯಲ್ಲಿ ಕಳೆ ನಿಯಂತ್ರಣವನ್ನು ಯಾವ ರೀತಿ ತಡೆಗಟ್ಬೋದು ಅಂತಂದರೆ, ಸಾವಯವ ಕೃಷಿಕರು ಮಲ್ಚಿಂಗ್ ಮಾಡೋದ್ರ ಮೂಲಕ ನಾವು ಕಳೆಗಳನ್ನು ನಿಯಂತ್ರಿಸ್ಬೋದಾಗಿರುತ್ತೆ. ಇದು ಉತ್ತಮ ವಿಧಾನ ಅಂತ ಕೂಡ ನಾವು ಹೇಳ್ಬೋದು. ಪುದೀನ ಕೃಷಿಯಲ್ಲಿ ಕೊಯ್ಲು ಯಾವ ರೀತಿಯಲ್ಲಿ ಮಾಡ್ಬೋದು ಇದನ್ನು ನೋಡೋದಾದರೆ, ಪುದೀನವನ್ನು ಸರಿಯಾದ ಸಮಯದಲ್ಲಿ ಕೊಯ್ಲು ಮಾಡುವಂಥದ್ದು ಉತ್ತಮ. ಕಾರಣ ಅತ್ಯುತ್ತಮವಂತಹ ಸುವಾಸನೆಯನ್ನು ಪಡಿಬೇಕು ಅಂತಂದರೆ ಅದಕ್ಕೆ ಬೆಳಗಿನ ಜಾವ ತುಂಬ ಉತ್ತಮ ರೀತಿಯಲ್ಲಿ ಸಹಕರಿಸುವಂಥದ್ದು. ಹಾಗಾಗಿ ಆದಷ್ಟು ಕೃಷಿಕರು ಬೆಳಗಿನ ಜಾವದಲ್ಲಿ ಕೊಯ್ಲು ಮಾಡುವಂಥದ್ದು ಉತ್ತಮ. ಹಾಗೆ ಕತ್ತರಿಯ ಸಹಾಯವನ್ನು ಬಳಸಿ ಕೊಯ್ಲು ಮಾಡಬೇಕಾಗತ್ತೆ. ಲಾಭದಾಯಕ ಕೃಷಿಯನ್ನು ಮಾಡಬೇಕನ್ನುವಂತಹ ಇಚ್ಛೆ ಇರುವಂಥವರು ಪುದೀನ ಇಳುವರಿಯನ್ನು ಹೆಚ್ಚಿಸಲಿಕ್ಕೆ ಸಾಕಷ್ಟು ಗಾಳಿಯ ಪ್ರಸರಣ ಮತ್ತು ಸೂರ್ಯನ ಬೆಳಕನ್ನು ಬರುವಂತೆ ನೋಡ್ಕೊಳ್ಬೇಕಾಗತ್ತೆ. ಹಾಗೆ ನೀರಿನ ಮಟ್ಟವನ್ನು ಅಂದರೆ ತೇವಾಂಶವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಗೊಬ್ಬರದ ನಿರ್ವಹಣೆ ಅಂತಂದರೆ ಕೊಟ್ಟಿಗೆ ಗೊಬ್ಬರವನ್ನು ಬಳಸ್ಬೋದು, ಇಲ್ಲವಾದರೆ ಕುರಿ ಮತ್ತು ಮೇಕೆಯ ಗೊಬ್ಬರವನ್ನು ಬಳಸಿ ಕೃಷಿಯನ್ನು ಮಾಡ್ಬೋದು. ಆದಷ್ಟು ಸಾವಯವ ರೀತಿಯ ಕೃಷಿಯನ್ನು ಮಾಡುವಂಥದ್ದು ಉತ್ತಮ ರೀತಿಯಲ್ಲಿ ನಿಮ್ಮ ಭೂಮಿಯನ್ನು ಮತ್ತು ಆಹಾರವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಹಕರಿಸುತ್ತೆ. ನಮ್ಮ ಇವತ್ತಿನ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ನಮ್ಮನ್ನು ಸಹಕರಿಸಿ ಮತ್ತು ಬೆಂಬಲಿಸಿ. ಧನ್ಯವಾದಗಳು.